Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಟೇಸ್ಟಿಯಾಗಿರುವಂತಹ ತಾಲಿಪಟ್ಟನ್ನು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾವುದಂದರೆ ಇವಾಗ ನಾವು ಫಂಕ್ಷನ್ ಅಥವಾ ಹಬ್ಬದಲ್ಲಿ ಕೋಸಂಬರಿಯನ್ನು ಮಾಡೇ ಮಾಡ್ತೀವಿ. ಇವಾಗ ಎಕ್ಸ್ಟ್ರಾ ಕೋಸಂಬರಿ ಇದ್ದಾಗ ಯಾವ ಥರ ನಾವು ತಾಲಿಪಟ್ಟಿ ಮಾಡ್ಕೋಬೋದು ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ಕೋಸಂಬರಿ ಇದಿಷ್ಟು ಉಳಿದಿದೆ. ಇದರಲ್ಲಿ ಟೊಮೆಟೊ, ಈರುಳ್ಳಿ ಮತ್ತು ಸೌತೆಕಾಯಿ, ಮೊಸರು, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಎಲ್ಲ ಇದೆ. ಇವಾಗ ನೋಡಿ, ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸೌತೆಕಾಯಿನ ತುರಿದು ಹಾಕ್ತಾಯಿದ್ದೀನಿ. ಇದು ನೀರು ಸೌತೆಕಾಯಿ, ಹಾಗಾಗಿ ನೀರು ಬಿಡುತ್ತೆ. ಇವಾಗ ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಇದರಾಗಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಜೀರಿಗೆ ಇದು ಪೇಸ್ಟು ಮಾಡಿರೋದು. ಹಸಿಮೆಣ್ಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಖಾರ ಇದೆ, ಹಾಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನು ಮತ್ತು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ನಾನು ಮತ್ತೆ ಯಾವುದೇ ಹಿಟ್ಟನ್ನು ಹಾಕ್ತಾಯಿಲ್ಲ, ಅಕ್ಕಿ ಹಿಟ್ಟು ಮಾತ್ರ ಹಾಕ್ತಾಯಿದ್ದೀನಿ. ಅದು ಎಷ್ಟು ಹಿಡಿಯುತ್ತೆ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ, ತುಂಬ ಹಾಕೋಕೆ ಹೋಗಬೇಡಿ. ಇವಾಗ ನೋಡಿ, ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ದೊಡ್ಡ ಸ್ಪೂನ್ ಇದೆ, ಅದರಲ್ಲೇ ಹಾಕ್ತಾಯಿದ್ದೀನಿ. ಹೆಚ್ಚು ಕಮ್ಮಿ ಒಂದು ಅರ್ಧ ಬೌಲು ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಇವಾಗ ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ ಹಾಕ್ತಾಯಿದ್ದೀನಿ. ನಾನು ಕೋಸಂಬರಿಯಲ್ಲಿ ಮೊಸರು ಮತ್ತು ಪುಟಾಣಿ ಪೌಡರ್, ಟೊಮೆಟೊ, ಸೌತೆಕಾಯಿ, ಈರುಳ್ಳಿ ಎಲ್ಲ ಸಣ್ಣದಾಗಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೆ ನಾನು ಕೋಸಂಬರಿಯಲ್ಲಿ. ಅದು ವೇಸ್ಟ್ ಆಗಬಾರ್ದು ಅಂದರೆ ಈ ಥರ ಮಾಡ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ಯಾವ ಹಿಟ್ಟನ್ನು ಹಾಕಬಾರ್ದು, ಅಕ್ಕಿ ಹಿಟ್ಟು ಮಾತ್ರ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಆಲ್ರೆಡಿ ಕೋಸಂಬರಿಯಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿರೋದ್ರಿಂದ ನಾನು ಅಷ್ಟೇ ಒಂದು ಸ್ಪೂನ್ ಅಷ್ಟಷ್ಟೇ ಹಾಕಿದ್ದೀನಿ. ತುಂಬ ಖಾರ ಆಗಬಾರ್ದು ಅಂತ ನೀರನ್ನು ಹಾಕಬಾರ್ದು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ ಗಟ್ಟಿಯಾಗಿ. ತುಂಬ ಗಟ್ಟಿಯಾಗಿ ಮಾಡ್ಕೋಕೋಬೇಡಿ. ಇವಾಗ ಚಪಾತಿ ಹದದಲ್ಲಿ ಮಾಡ್ಕೊಳ್ಳಿ ಕರೆಕ್ಟಾಗಿ. ಇವಾಗ ನಾನು ಬಟರ್ ಪೇಪರ್ನ ತೊಗೊಂಡಿದ್ದೀನಿ. ಕೆಳಗೆ ಒಂದು ಪ್ಲೇಟನ್ನು ತೊಗೊಂಡು ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಸ್ವಲ್ಪ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೀರನ್ನು ಹಾಕಲೇಬಾರ್ದು, ಯಾಕಂದರೆ ನಾವು ನೀರು ಸೌತೆಕಾಯಿನ ಆ್ಯಡ್ ಮಾಡಿರ್ತೀವಿ, ಹಾಗಾಗಿ ನೀರಿನ ಅಂಶ ಇದ್ದೇ ಇರುತ್ತೆ. ಕೋಸಂಬರಿಲಿ ಮೊಸರದು ಹಾಕಿರುತ್ತೀವಿ, ಹಾಗಾಗಿ ಎಕ್ಸ್ಟ್ರಾ ನೀರನ್ನು ಹಾಕಬಾರ್ದು, ಮೊಸರಷ್ಟು ಹಾಕಿರ್ತೀವಿ. ಇವಾಗ ನೋಡಿ, ಈ ಹದದಲ್ಲಿ ನಾನು ನಾದ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೈಗೆ ನೀರನ್ನು ತೊಗೊಂಡು ಒದ್ದೆ ಮಾಡಿಕೊಂಡು ಈ ಥರ ಬ್ರಷ್ ಮಾಡ್ಕೊಳ್ಳಿ. ಕೈಯನ್ನು ಈ ಥರ ಮಾಡ್ಕೊತ ಮಾಡಿದರೆ ನೋಡಿ ಚೆನ್ನಾಗಾಗುತ್ತೆ. ಈ ಥರ ನೀರಲ್ಲಿ ಅದ್ದಿ ಅದ್ದಿ ಈ ಥರ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಒಂದು ತವಾಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಇವಾಗ ರೆಡಿ ಮಾಡಿರುವಂಥ ತಾಲಿಪಟ್ಟನ್ನು ಹಾಕ್ತಾಯಿದ್ದೀನಿ.
ಹಾಕಿ ಕರೆಕ್ಟಾಗಿ ಇದನ್ನು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನು ನಾನು ಒಮ್ಮೆಲೆ 2 ತವಾನಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಎಕ್ಸ್ಟ್ರಾ ಕೊಸಂಬರಿ ಮನೆಯಲ್ಲಿ ಮಾಡಿದಾಗ ಉಳಿದಾಗ ಈ ಥರ ಮಾಡ್ಕೊಳ್ಳಿ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇವಾಗ ಕೋಸಂಬರಿನ ಕೆಲವರು ತಿನ್ನಲ್ಲ, ಹಾಗೆ ಉಳಿದು ಬಿಡುತ್ತೆ. ಹಾಗಾಗಿ ಇವಾಗ ಇದು ಬೇಯ್ತಾ ಇದೆ, ಇನ್ನು ಬೇಯಬೇಕಿದು. ಅಷ್ಟರಲ್ಲಿ ಇನ್ನೊಂದನ್ನು ಹಚ್ಚಿದ್ದೀನಿ, ಮಾಡಿದ್ದೀನಿ, ಅದನ್ನು ಒಳಸೆ ಹಾಕ್ತಾಯಿದ್ದೀನಿ ನೋಡಿ. ಇದು ಬೆಂದಿದೆ, ಹಾಗಾಗಿ ಒಳಸೆ ಹಾಕ್ತಾಯಿದ್ದೀನಿ ನೋಡಿ. ಆವಾಗ ತಿನ್ನಲಿದೆ ಇರುವಾಗ ಈ ಥರ ಮಾಡಿ ನೋಡಿ, ಮಾಡಿ ಕೊಡಿ, ಇಷ್ಟಪಟ್ಟು ತಿಂತಾರೆ, ಟೇಸ್ಟು ಡಿಫ್ರೆಂಟಾಗಿರುತ್ತೆ ನೋಡಿ. ಎರಡು ಸೈಡು ಚೆನ್ನಾಗಿದನ್ನು ಬೇಯಿಸ್ತಾ ಇದ್ದೀನಿ. ಈ ಯಾವುದೇ ಕೋಸಂಬರಿ ಆದರೂ ಪರವಾಗಿಲ್ಲ, ಆದರೆ ಬೇಳೆ ಅದು ಹಾಕಿ ಮಾಡಿದರೆ ಬರಲ್ಲ. ಈ ಥರ ನಾವು ಮೊಸರು, ಪುಟಾಣಿ ಪೌಡ್ರು ಆ್ಯಡ್ ಮಾಡಿ ಮಾಡಿದ್ದು ಮಾತ್ರ ಬರುತ್ತೆ ತಾಲಿಪಟ್ಟಿ. ಯಾಕಂದರೆ ಬೇಳೆ ಅದು ಆ್ಯಡ್ ಮಾಡಿದರೆ ಅಷ್ಟು ಕರೆಕ್ಟಾಗಿ ತಾಲಿಪಟ್ಟಿ ಬರಲ್ಲ ನೋಡಿ. ಎರಡು ಸೈಡು ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ ರೆಡಿಯಾಗಿದೆ ತಾಲಿಪಟ್ಟಿ, ಟೇಸ್ಟಿಯಾಗಿರುವಂಥ ತಾಲಿಪಟ್ಟಿ ರೆಡಿಯಾಗಿದೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ ಟೇಸ್ಟಿಯಾಗಿರುವಂಥ ತಾಲಿಪಟ್ಟಿ, ಕೊಸಂಬರಿ ತಾಲಿಪಟ್ಟಿ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಎಕ್ಸ್ಟ್ರಾ ಉಳಿದಾಗ ಈ ಥರ ಮಾಡಿ ನೋಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.